ಈ ಪ್ರಪಂಚದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿರ್ಬೋದು, ಸಾವಿರಾರು ಪುಣ್ಯಕ್ಷೇತ್ರಗಳಿರ್ಬೋದು. ಎಲ್ಲ ಪುಣ್ಯಕ್ಷೇತ್ರಗಳಿಂದಲೂ ಎಲ್ಲ ಧರ್ಮ ಮಂದಿರಗಳಿಂದಲೂ ಪವಿತ್ರವಾದ ದೇವಸ್ಥಾನ ಯಾವುದು, ಪುಣ್ಯಕ್ಷೇತ್ರ ಯಾವುದು ಅಂತ ಹೇಳಿದರೆ ಅದು ಜ್ಞಾನ ದೇಗುಲ. ಅದಕ್ಕೇನು ಹೇಳುದು? ಜ್ಞಾನ ದೇಗುಲ, ವಿದ್ಯಾಮಂದಿರ. ವಿದ್ಯಾಮಂದಿರದಲ್ಲಿ ಏನಾಗ್ತದೆ? ಒಂದು ಮನುಷ್ಯನ ಜೀವನವೇ ತಯಾರಾಗ್ತದೆ. ಅಷ್ಟು ಪವಿತ್ರ, ಮನುಷ್ಯನ ಭವಿಷ್ಯವನ್ನೇ ಸೃಷ್ಟಿ ಮಾಡುವಂತ ಸ್ಥಿತಿ ಇರುವುದಲ್ಲಿ ಯಾವುದೇ ರೀತಿಯ ಮೂಢನಂಬಿಕೆಗಳಿಲ್ಲ, ಯಾವುದೇ ರೀತಿಯ ಆಶ್ವಾಸನೆಗಳಿಲ್ಲ. ಏನಿರ್ತದೆ ಅದರಲ್ಲಿ? ಆ ವಿದ್ಯಾಮಂದಿರ ಅಂದ್ರೆ ಏನು? ಜ್ಞಾನೋಪದೇಶ. ಆ ಜ್ಞಾನೋಪದೇಶ ಎಂಬುದು ಬಹಳ ಮುಖ್ಯ ಜೀವನದಲ್ಲಿ. ಆ ಗುರುಗಳು ಜ್ಞಾನೋಪದೇಶ ಮಾಡ್ತಾರೆ ಅಲ್ವಾ? ಆ ಜ್ಞಾನೋಪದೇಶ ಸ್ವೀಕಾರ ಮಾಡಿದವನು ಆ ಜ್ಞಾನ ದೇಗುಲಕ್ಕೆ ಒಳ್ಳೆಯ ಹೆಸರನ್ನು ತಂದು ಕೊಡ್ತಾರೆ. ಆಗ ಪವಿತ್ರವಾದ ಕ್ಷೇತ್ರ ಇದು ಜ್ಞಾನ ಮಂದಿರ, ವಿದ್ಯಾಮಂದಿರ, ಶಾಲೆ, ಈಗ ಸ್ಕೂಲ್ ಅಲ್ವಾ? ಇನ್ನು ಹೇಳುವುದಾದ್ರೆ ಗುರುಕುಲ. ಇದು ಗುರುಕುಲ. ವಿದ್ಯಾಮಂದಿರ ಅಂದ್ರೆ ಗುರುಕುಲ. ಇವತ್ತಿನ ದಿನ ನೀವೆಲ್ಲ ನನ್ನ ಕಣ್ಣ ಮುಂದೆ ಇದ್ದೀರಿ. ಈ ಮಣ್ಣಲ್ಲಿ ಏನೋ ನಾಲ್ಕು ಹೆಜ್ಜೆ ಇಡಬೇಕು ಅಂತ ಇದೆ. ಭೌತಿಕ ಪ್ರಪಂಚದಲ್ಲಿ ನಿಮಗೆ ಸಾವಿರ ಕಷ್ಟಗಳಿರ್ಬೋದು, ಆದರೆ ಅಂತರ್ ಪ್ರಪಂಚದಲ್ಲಿ, ನಿಮ್ಮ ಒಳಗಿನ ಪ್ರಪಂಚದಲ್ಲಿ ಅದರ ಲೆಕ್ಕಾಚಾರವೇ ಬೇರೆ ಇದೆ. ಆ ಪುಣ್ಯದ ಲೆಕ್ಕಾಚಾರ, ಆ ಪುಣ್ಯದ ಲೆಕ್ಕಾಚಾರ ಆದ ಕಾರಣ ಇವತ್ತಿನ ದಿನ ಇಲ್ಲಿಗೆ ಬರ್ಲಿಕ್ಕಾಯ್ತು. ಪರಿಸರ ದಿನಾಚರಣೆಯ ದಿನ ಈ ಸತ್ಯ ದೇಶದಲ್ಲಿ ಸಾವಿರಾರು ರೀತಿಯಲ್ಲಿ ಹೇಳ್ತಾರೆ. ಅಮೆರಿಕದಲ್ಲಿ ಪ್ರಾರಂಭವಾಯಿತು, ಅಲ್ಲಿ ಪ್ರಾರಂಭವಾಯಿತು, ಇಲ್ಲಿ ಪ್ರಾರಂಭವಾಯಿತು ಅಂತೇಳಿ ಪರಿಸರ ದಿನಾಚರಣೆ. ಈ ಭೌತಿಕ ಪ್ರಪಂಚದ ಜ್ಞಾನವನ್ನು ತಿಳಿದವರು ಒಂದು ರೀತಿ ಹೇಳಿದರೆ, ಸತ್ಯ ಪ್ರಪಂಚದಲ್ಲಿ ಇನ್ನೊಂದು ರೀತಿಯಲ್ಲಿ ಹೇಳ್ತಾರೆ. ಪ್ರಕೃತಿಯನ್ನು ಪೂಜಿಸಲಿಕ್ಕೆ ಈಗಿನ ಕಾಲದಲ್ಲಿ ಹೇಳಿಲ್ಲ, ಋಷಿ ಮುನಿಗಳ ಕಾಲದಿಂದಲೂ ಪ್ರಕೃತಿಯನ್ನು ಪೂಜಿಸ್ತಾ ಬಂದಿದ್ರು. ಅವ್ರು ಪ್ರಕೃತಿಗೆ ಅಷ್ಟು ಪೂಜಿಸ್ತಾ ಇದ್ರು. ಮೊದಲು ಮೊದಲು ಭಗವಂತನನ್ನು ನೋಡಿದೇ ಪ್ರಕೃತಿಯಿಂದ. ಪ್ರಕೃತಿ ಇಲ್ಲದಲ್ಲಿ ಯಾರೂ ಇಲ್ಲ. ಆ ಆ ಪ್ರಕೃತಿಯನ್ನು ಪೂಜೆ ಮಾಡುವ ದಿನ ಇವತ್ತು, ಪರಿಸರವನ್ನು ಪೂಜೆ ಮಾಡುವ ದಿನ. ಆಗ ನಿಮ್ಮಿಂದಾಗಿ ಎಲ್ಲ ಒಳ್ಳೇದಾಗಲಿ ಪರಿಸರ ಅಂತ ಹೇಳುದು. ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳುದು. ಕಾಡನ್ನು ಬೆಳೆಸಬೇಕು, ನಾಡು ಉಳಿಬೇಕು ಅಂತಾದ್ರೆ ಶುದ್ಧವಾದ ಆಮ್ಲಜನಕ ಬೇಕಿಲ್ಲ. ಶುದ್ಧವಾದ ಆಮ್ಲಜನಕ ಸಿಗಬೇಕಾದ್ರೆ ಕಾಡು ಬೆಳೀಲೇಬೇಕು. ಕಾಡು ಯಾಕೆ ಬೆಳೆಸಬೇಕು ಅಂತ ಹೇಳಿದ್ರೆ ನಾಡು ಉಳಿಲಿಕ್ಕೆ ಬೇಕಾಗಿ ಕಾಡು ಬೆಳೆಸಬೇಕು. ಕಾಡಿನಲ್ಲಿ ಅಂತಂತ ಮೂಲಿಕೆಗಳು, ಅಂತಂತ ಔಷಧಿ ಗುಣಗಳೆಲ್ಲ, ಸಸಿಗಳು ಎಲ್ಲವೂ ಇರ್ತದೆ ಕಾಡಿನಲ್ಲಿ. ಆ ಕಾಡಿನ ಗಾಳಿ ಬೇಕು. ಹಾಗೆ ಕಾಡಿನ ಗಾಳಿ ನಾಡಿಗೆ ಬಂದಿದೆ ಅಂತ ಹೇಳಿದ್ರು. ಇವತ್ತಿನ ದಿನ ಕಾಡಿನ ಗಾಳಿ ನಾಡಿಗೆ ಬಂದಿದೆ. ಇಷ್ಟೇ ಹೇಳುವುದು. ಇನ್ನು ಮುಂದೆ ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟಂತ ವಿಚಾರ. ಅದು ಎಲ್ಲಿಗೆ ಬಂದಿದೆ? ಶ್ರೀ ವಿನಾಯಕ ಅಲ್ಲ ಎಜುಕೇಶನ್ ಸೊಸೈಟಿ, ಹತ್ತಾರು ಮಕ್ಕಳ ಸೇವೆ ಮಾಡುವ ಸ್ಥಳಕ್ಕೆ.
ಹೌದು ಗುರುಗಳೇ.
ಕಾರಣ ಏನು? ಮಕ್ಕಳಿರುವಲ್ಲಿ ಬರ್ಲಿಕ್ಕೆ ಕಾರಣ ಏನು? ಮಕ್ಕಳಲ್ಲಿ ದೇವರಿರುವುದು, ಮಕ್ಕಳಲ್ಲಿ ಶುದ್ಧತೆ ಇರುವುದು, ಮಕ್ಕಳಲ್ಲಿ ಪ್ರೀತಿ ಇರುವುದು, ಮಕ್ಕಳಲ್ಲಿ ಸತ್ಯ ಇರುವುದು. ಮಕ್ಕಳು ಸತ್ಯವನ್ನು ಹೇಳಿಬಿಡ್ತಾರೆ ಅಲ್ವಾ? ಸತ್ಯ ಅಲ್ವಾ?
ಹೌದು ಗುರುಗಳೇ.
ಹಾ, ನಾನು ಹೊರಗೆ ಬರದ ವ್ಯಕ್ತಿ, ಈ ಪಬ್ಲಿಕ್ಕಿಗೆ ಶಾಲೆಗೆ ಇಲ್ಲಿಗೆ ಎಲ್ಲಿಗೆ ಹೋಗುವುದಿಲ್ಲ ನಾನು. ಆದರೆ ಒಂದು ಸತ್ಯ ಇದೆ, ಮಕ್ಕಳು. ಆ ಮಕ್ಕಳು ಎಂಬುದು ಸತ್ಯ, ಮಕ್ಕಳೆಂಬುದು ಪ್ರೀತಿ, ಮಕ್ಕಳೆಂಬುದು ಭಗವಂತ. ಹಾಗಿರುವಾಗ ಅಲ್ಲಿದ್ದ ಮಕ್ಕಳೆಷ್ಟು ಪುಣ್ಯ ಮಾಡಿರಬೇಕು, ಆ ಮಕ್ಕಳನ್ನು ನೋಡ್ಲಿಕ್ಕೆ ನಾವೆಷ್ಟು ಪುಣ್ಯ ಮಾಡಿರಬೇಕು. ಹ್ಮ್
ಹೌದು ಗುರುಗಳೇ.
ಈ ಸತ್ಯ ಪ್ರಕೃತಿಯಲ್ಲಿ ಬಂದ ಸತ್ಯ. ಇದಕ್ಕೆಲ್ಲ ಕಾರಣ ನಾಗಲಕ್ಷ್ಮಿ ಅಮ್ಮ. ನಾಗಲಕ್ಷ್ಮಿ ಅಮ್ಮನವರ ಮನೆ ನಾಗರಬಾವಿ, ನಾಗರಬಾವಿ ಹೆಸರು ಅಲ್ವಾ?
ಹೌದು ಗುರುಗಳೇ.
ಆ ನಾಗ ಎಲ್ಲದಕ್ಕೂ ಮೂಲ. ಆದ ಕಾರಣ ನಿಂಗೆ ಇನ್ನು ಒಳ್ಳೆಯದೇ ಆಗ್ಬೋದು. ಇಷ್ಟೇ ಹೇಳೋದು ನಾನು, ಬೇರೆ ಎಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಸರಿ ಗುರು.
ಅದು ಯಾವ ರೀತಿ ಒಳ್ಳೇದಾಗ್ತದೆ ಅದು ಅವನಿಗೆ ಬಿಟ್ಟ ವಿಚಾರ ಅಂತ ಆ ಮಾತಿನಲ್ಲಿ ನಂಬಿಕೆ ಇಡಬೇಕು ಅಷ್ಟೇ. ಒಳ್ಳೇದಾಗ್ತದೆ ಅಂತ ಹೇಳಿದರೆ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ ಅಂದ್ರೆ ಒಳ್ಳೇದಾಗ್ತದೆ, ಒಂದು ದಿನ ಒಳ್ಳೇದಾಗಿ ಆಗ್ತದೆ.
ಹೌದು.
ಇದು ಸತ್ಯವಾದ ವಿಚಾರ. ಅರ್ಥ ಆಯ್ತಾ?
ಸರಿ ಗುರುಗಳೇ.
ಹಾ, ಒಳ್ಳೇದಾಗಲಿ ನಿಮಗೆ, ಶುಭವಾಗಲಿ. ಇಷ್ಟೇ ಹೇಳೋದು ನಾನು. ನಿಮ್ಮಿಂದ ಪ್ರಪಂಚಕ್ಕೆ ಒಳಿತಾಗಲಿ, ಹತ್ತಾರು ಜನರ ಸೇವೆ ಇನ್ನಷ್ಟು ಹೆಚ್ಚಾಗಲಿ, ಎಲ್ಲ ಮಕ್ಕಳಿಗೆ ಇಲ್ಲಿಂದ ವಿದ್ಯಾದಾನವಾಗಲಿ. ಹ್ಮ್ ಇಲ್ಲಿ ವಿದ್ಯಾದಾನ ಪಡೆದವರೆಲ್ಲ ಪ್ರಪಂಚಕ್ಕೆ ಮಾದರಿಯಾಗಲಿ, ಪರಿಸರದಾಗಿ ಬೆಳಗಲಿ, ಪರಿಸರದಾಗಿ ಕಾಪಾಡಲಿ. ಎಲ್ಲ ಮಕ್ಕಳಿಗೂ ಪ್ರೀತಿಯ ಶುಭ ಆಶೀರ್ವಾದಗಳು.
ಸಾಕಾಗುದಿಲ್ವಾ?
ಸಾಕು ಗುರುಗಳೇ.
ಹಾ, ಎಲ್ಲ ಮಕ್ಕಳಿಗೂ ಇಲ್ಲಿ ಯಾರೆಲ್ಲ ಕಲ್ತಿದ್ದಾರೆ, ಯಾರೆಲ್ಲ ಕಲ್ತು ಹೋಗಿದ್ದಾರೆ, ಈ ಮಣ್ಣನ್ನು ಯಾರೆಲ್ಲ ಮೆಟ್ಟಿದ್ದಾರೆ, ಎಷ್ಟು ಮಕ್ಕಳಿದ್ದಾರೆ, ಅಷ್ಟು ಮಕ್ಕಳಿಗೂ ಶುಭ ಆಶೀರ್ವಾದಗಳು. ಇವರಿಂದ ಪ್ರಪಂಚಕ್ಕೆ ಒಳ್ಳೆಯದಾಗಲಿ.
ಸರಿ ಗುರುಗಳೇ.
ಇಷ್ಟೇ ಹೇಳುದು. ಯಾವುದೋ ಒಂದು ರೀತಿಯಲ್ಲಿ ಒಳ್ಳೇದಾಗ್ತದೆ, ಇಷ್ಟೇ ಹೇಳುದು. ಅದು ಮನೆಗೆ ಒಳ್ಳೇದಾಗ್ತದ, ದೇಶಕ್ಕೆ ಒಳ್ಳೇದಾಗ್ತದ, ಸ್ನೇಹಿತನಿಗೆ ಒಳ್ಳೇದಾಗ್ತದ, ಬಂಧುವಿಗೆ ಒಳ್ಳೇದಾಗ್ತದ, ಯಾರಿಗೆ ಅಂತೆಲ್ಲ, ಯಾರಿಗೋ ಒಬ್ಬರಿಗೆ ಅವರವರ ಜೀವನದ ಜೀವನದಲ್ಲಿ ಅವರು ಒಳಿತು ಮಾಡ್ತಾರೆ. ಅರ್ಥ ಆಯ್ತಾ?
ಸರಿ ಗುರು.
ಹಾ. Thiruchitrambalam ಅರುಳ್ ಪರಂ ಜ್ಯೋತಿ ತನಿಪೆರುಂ ಕರುಣೆಯೇ. Thiruchitrambalam Guruve Sharanam. ಎಲ್ಲ ಮಕ್ಕಳು, ಪ್ರೀತಿಯ ಮಕ್ಕಳು, ಮುದ್ದಿನ ಮಕ್ಕಳು, ಚಿನ್ನದಂಥ ಮಕ್ಕಳು, ಕಲ್ಮಶಿಲ್ಲಾದ ಮಕ್ಕಳು, ಸತ್ಯವಿರುವ ಮಕ್ಕಳು, ಎಲ್ಲರಿಗೊಂದು ಸಂತೋಷದ ದಿನ ಅಂತ ಹೇಳೋದು. ಪರಿಸರ ಯಾವತ್ತಿದ್ರೂ ಫ್ರೀಯಾಗಿ ಕೊಡ್ತದೆ ಎಲ್ಲ ವಿಚಾರವನ್ನು. ಪ್ರಕೃತಿ, ಪ್ರಕೃತಿ ಇಲ್ಲದೆ ನಾವಿಲ್ಲ, ಪ್ರಕೃತಿ ಇಲ್ಲದೆ ನಾವಿಲ್ಲ. ಹಾಗೆಲ್ಲ ಮಕ್ಕಳು ಜೊತೆಗೆ ಸೇರಿ ಹೇಳಬೇಕು ಎಲ್ಲರೂ. ತಿರುಚಿಟ್ರಂಬಲಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Guruve Sharanam, Guruve Sharanam, Guruve Sharanam. ಸಾಕು ಮಕ್ಕಳೇ, ತುಂಬ ಖುಷಿ ಆಯಿತು. ಗುರುದೇವರಿಗೆ ಸಂತೋಷ ಏನು ಅಂತ ಹೇಳಿದರೆ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡೋದು, ಅದರಲ್ಲೇ ಜ್ಞಾನ ಸಿಗ್ತದೆ ಎಲ್ಲರಿಗೂ. ಈ ದರ್ಶನವೇ ಸಾಕು, ಏನು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಮೊದಲು ಊಟ, ಅದು ಜ್ಞಾನದ ಊಟ ಆಗ್ತದೆ. ಪರಿಸರ, ಪರಿಸರ ಸ್ನೇಹಿಗಳಾಗಿ. ಪರಿಸರ ಅಂದರೆ ಪ್ರಕೃತಿ, ಪ್ರಕೃತಿ ಅಂದರೆ ನೀವು, ಬೇರೆ ಏನಲ್ಲ. ಮಾತಾಡಿದ್ರೆ ತುಂಬ ಮಾತಾಡಬೇಕು, ಸಮಯ ಇಲ್ಲ. ಮಕ್ಕಳು ಸಂತೋಷವಾಗಿರುವುದೇ ಭಗವಂತನಿಗೆ ಸಂತೋಷ, ಬೇರೆ ಏನು ಸಂತೋಷ ಇಲ್ಲ ಇಲ್ಲಿ. ಮಕ್ಕಳ ಸಂತೋಷವೇ ಭಗವಂತನ ಸಂತೋಷ. ಮಕ್ಕಳ ಸಂತೋಷದಲ್ಲೇ ಜ್ಞಾನ, ಮಕ್ಕಳ ಸಂತೋಷದಲ್ಲೇ ಆನಂದ. ಭಗವಂತ ಇರುವುದೇ ಮಕ್ಕಳ ಜೊತೆ. ಆಗಿರುವಾಗ ಮಕ್ಕಳಿಗೆ ಏನನ್ನು ಹೇಳಲಿಕ್ಕೆ ಆಗ್ತದೆ? ಖುಷಿ ಖುಷಿಯಾಗಿರುವುದು, ಸಂತೋಷವಾಗಿ ಮಕ್ಕಳಲ್ಲಿ ಮಕ್ಕಳಾಗಿರುವುದಷ್ಟೇ. ಹೋಗ್ತಾ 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 ಎಲ್ಲ ಅರ್ಥ ಆಗ್ತದೆ. ಸಾಕು. ಗುರುದರ್ಶನಂ ಪಾಪ ವಿಮೋಚನಂ. ಒಂದೆರಡು ಸಣ್ಣ ಒಂದು ವಿಷಯವನ್ನು ಹೇಳಿ ಬೇಗ ಮುಗಿಸಿಬಿಡುವ. ಎಲ್ಲರಿಗೂ ಭಗವಂತ ಆಯುಷು, ಆರೋಗ್ಯ, ಐಶ್ವರ್ಯ, ಧೈರ್ಯ, ಜ್ಞಾನ ಸಕಲವು ಒಳಿತನ್ನು ಮಾಡಲಿ ಅಂತ ಹೇಳೋದು ಇವತ್ತಿನ ದಿನ.
ಪರಿಸರದ ದಿನ ಹೇಳೋದು ಪ್ರಕೃತಿ. ಪ್ರಕೃತಿಯಲ್ಲಿ ಇವತ್ತಿಗೆ ಇಲ್ಲಿಗೊಂದು ಬರುವಂಥ ಉತ್ತರ ಇತ್ತು, ಬಂದಾಯಿತು, ಮಕ್ಕಳನ್ನು ನೋಡಿ ಆಯಿತು, ಸಂತೋಷ ಆಯಿತು. ಇನ್ನು ಖುಷಿ ಖುಷಿಯಾಗಿ ಊಟ ಮಾಡಿ ಮುಂದಿನ ಯಾತ್ರೆಯನ್ನು ನಾವು ಮುಂದುವರಿಸ್ತೇವೆ. ಸಂತೋಷದಲ್ಲಿ ಕಳಿಸಿಕೊಡ್ಬೇಕು ಮಕ್ಕಳೇ, ವಿಷಯ ಹೇಳೋದು ಖುಷಿ ಖುಷಿಯಾಗಿ. ಎಲ್ಲ ಮಕ್ಕಳಿಗೆ ಹೇಳುವ ಒಂದು ವಿಚಾರ, ತಪ್ಪು ನಮ್ಮಿಂದಾಗಿದೆ, ನಾವು ನಿಮ್ಮ ಹತ್ರ ಸಾರಿ ಕೇಳಬೇಕು ಇವತ್ತು ನಿಜವಾಗಿಯೂ. ಅರ್ಥ ಆಯ್ತಲ್ವ? ಸ್ವೀಟ್ ಆರ್ಟ್ಸ್ ಗೊತ್ತಾಯ್ತಲ್ವ? ಎಲ್ಲ ಮಕ್ಕಳ ಹತ್ರ ಹೇಳೋದು, ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಬರಬೇಕಿತ್ತು, ಇಷ್ಟು ಹೊತ್ತಾಯಿತು, ಪಾಪ ಮಕ್ಕಳು ಇಷ್ಟೊತ್ತು ಕಾದು ಕೂತ್ಕೊಂಡಿದ್ದಾರೆ. ಇದುವೇ ಗುರು ಸೇವೆ, ಬೇರೇನಲ್ಲ. ಈ ತಾಳ್ಮೆ ಒಂದಿದ್ರೆ ಸಾಕು, ಎಲ್ಲವನ್ನು ಪಡ್ಕೊಳ್ಳಿಕ್ಕಾಗ್ತದೆ. ಇಷ್ಟೇ ವಿಷಯ. ಪ್ರೀತಿ ಒಂದಿದ್ರೆ ಸಾಕು, ಬೇರೇನು ಬೇಡ. ತಾಳ್ಮೆ ಪ್ರೀತಿ ಒಂದಿದ್ರೆ ಸತ್ಯದ ಅರಿವು ತನ್ನಿಂದ ತಾನಾಗೆ ಆಗ್ತದೆ. ಸಾಕು ಮಕ್ಕಳೇ, ಎಲ್ಲರೂ ಒಡ್ಲಿಗೂ ಊಟ ಮಾಡುವ ಬೇಗ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.